ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ ಮೆಗಾ ಭಾರತ್ ಪ್ರೈವೇಟ್ ಲಿಮಿಟೆಡ್ ಅಂದ್ಬಿಟ್ಟು ಒಂದು ಪ್ರಾಡಕ್ಟ್ ಬೇಸ್ಡ್ ಕಂಪನಿ ಮಾಡಿದೀವಿ ನೋಡಿ ಇದರಲ್ಲಿ ರೈತ ಬಾಂಧವರಿಗೆ ಎಲ್ಲ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಟ್ಯಾಕ್ಟರ್ ಇಟ್ಟಿದೀವಿ ದೊಡ್ಡ ಟ್ರಾಕ್ಟರ್ ಇಟ್ಟಿದ್ದೀವಿ ಮಿನಿ ಟ್ಯಾಕ್ಟರ್ ಇಟ್ಟಿದ್ದೀವಿ ಏನಿಲ್ಲ ತಿಂಗಳ ತಿಂಗಳ ಸಾವಿರ ಸಾವಿರ ರೂಪಾಯಿ ಕೂಪನ್ ಬೈ ಮಾಡ್ಕೊಂಡು ಇದ್ದಾರೆ ನಮ್ಮ ಕಂಪನಿಯಲ್ಲಿ ನೀವು ನಿಮಗೆ ನೋಡಿ ಈ ಇತರ ರಿವಾರ್ಡ್ಸ್ ಇರುತ್ತೆ ಮಹಿಂದ್ರ ತಾರ ಇದೆ ಫಸ್ಟ್ನೇ ತಿಂಗಳಲ್ಲಿ ನೋಡಿ ಮನೆಗಳಿದಾವೆ ಐಫೋನ್ ಇದಾವೆ ಆಟೋಗಳು ಇದಾವೆ ಇಷ್ಟೆಲ್ಲ ಇದಾವೆ ಇಪ್ಪತ್ನಾಲ್ಕು ಕೂಪನ್ ಬೇ ಮಾಡಿರ್ತೀರಾ ಏನು ಬಂದಿಲ್ಲ ಅಂದ್ರೆ ಆದ್ಮೇಲೆ ಹೋಮ್ ಅಪ್ಲಯನ್ಸ್ ಕೊಡ್ತೀವಿ ನೀವು ಏನಾದ್ರೂ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ ಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ ನಲ್ಲಿ ಟೊಮೆಟೊ ಬೆಲೆ ಏನೋ ಮನಿ ನಾವು ಮಂಡಿ ಮಣ್ಣಿ ರೇಟಿಗ್ ಮಾತಾಡಾಕೋದು ಈ ವಿಡಿಯೋ ಎಲ್ಲಾ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ನಂಬರಿಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ನೋಡೋ ಮನೆ ಕೊಲಾ ಟೊಮೆಟೊ ಮಾರ್ಕೆಟ್ ಇವತ್ತಿನ ಬರೋದ ಎಲ್ಲ ರೈತರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅರೆ ಟೊಮೆಟೊ ಹದಿನೈದು ಜಿ ಬಗ್ಸು ಕೆನ ಮನೆಯಲ್ಲಿ ತರ್ಡ್ ಕ್ರಾ ಟೊಮೊಟೊ ಮಚ್ಚಗಳಿಗೆ ಅದು ನೂರು ರೂಪಾಯಿಂದ ಮುನ್ನೂರು ಮುನ್ನೂರೈದು ರೂಪಾಯಿ ಇದೆ ಸೆಕೆಂಡ್ ಕೋ ಟೊಮಾಟೋ ಮೀಡಿಯಂ ಸೈಜ್ ಕೋಟಿ ಅದು ವೀಡಿಯೋನ ಲೈಕ್ ಮಾಡಿ ಈ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಮುನ್ನೂರೈವತ್ತು ರೂಪಾಯಿಂದ ಆರ್ನೂರು ರೂಪಾಯಿ ಇದೆ ಪೋಸ್ಟ್ ಕಾರ್ಡ್ ಒಳ್ಳೆ ಒಳಗಲ್ ಜಪ್ಪ ಅಪ್ಪ ಟಾಪ್ ರೇಟ್ ಫೈನ್ ಕೋಲ್ಡಿ ಅದು ಆರ್ನೂರು ರೂಪಾಯಿಂದ ಏಳ್ನೂರು ಫೈನ್ ಕೋಲ್ಡಿ ಭೂಮಿ ಎಲ್ಲ ಮೃದುವಾಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ದಿನ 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 ಒಂದು ನೂರು ಕೆಜಿ ನೂರ ಹತ್ತು ಕೆ ಜಿ ಎಂಬತ್ತು ಕೆಜಿ ತೊಂಬತ್ತು ಕೆ ಜಿ ಈ ತರ ಡೈಲಿ ಕಳಿಸ್ತಾಯಿದ್ರು ಸರಿ ಏನೋ ಕೊಡ್ತಾಯಿದ್ರು ಈ ಸರಿ ಈಗ ಸರಿಯಲ್ಲ ಏನೂ ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ಪ್ಲ್ಯಾಂಟ್ ಅಲ್ಲೇ ಬೆಳೀತಾ ಇದ್ದಾರೆ ಹಾಂ ಪ್ಲ್ಯಾಂಟ್ ವೆಲ್ ಗೊಬ್ಬರ ಜೊತೆ ಇಂಡಿಗ್ಲಿ ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಝರ್ ಅನ್ನೋದು ಏನು ಒಂದು ಕೆ ಕೂಡ ಏನು ಕೊಟ್ಟಿಲ್ಲ ಸೀಡ್ಸು ತರ್ಡ್ ಕಾಟ ಮಟ ಮಚ್ಚಿ ಗೋಳಿಗೆ ಇದು ಹದಿನೈದು ಕೆ ಜಿ ಬಾಕ್ಸು ಇನ್ನೂರು ರೂಪಾಯಿನ ಒಂದು ಆನ್ನೂರು ಸೆಕೆಂಡ್ ಕ್ವಾರ್ಟೋಮೆಟ ಮೀಡಿಯಮ್ ಸೈಸ್ ಕೋಟಿ ಇದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ನಾನ್ನೂರು ರೂಪಾಯಿಂದ ಏಳ್ನೂರು ರೂಪಾಯಿ ಇದೆ ಫಸ್ಟ್ ಕ್ವಾರ್ಟರ್ಮ ಒಳ್ಳೆ ಶಾಂಬಾಲಿಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಗೋಲ್ಡ್ ಇದು ಏಳ್ನೂರು ರೂಪಾಯಿಂದ ಎಂಟುನೂರ ಐವತ್ತು ರೂಪಾಯಿ ಟಾಪ್ ರೇಟಾ ಇದೆ ಇದು ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತು ರೇಟ್ಗಳು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಪ್ಲೀಸ್ ನಾನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈಟರ್ ಗೆ ಶೇರ್ ಮಾಡಿ ಇಲ್ಲಿ કુಡಿ WhatsApp નંબર ಗೆ ಮೆಸೇಜ್ ಮಾಡಿ WhatsApp ಗ್ರೂಪ್ ಲಿಂಕ್ ಕೊಟ್ಟೆ ಪ್ರತಿಯೊಬ್ಬರು ಜಾಯಿನ್ ಆಗಿ ಫಾಲೋ ಮಾಡ್ತಾ ಇದಿ ಸಪೋರ್ಟ್ ಮಾಡಿ ಜೈ ಜವನ್ ಜಗತ್